ಸಿಎಂ ತವರು ಜಿಲ್ಲೆ ಮೈಸೂರಿನಲ್ಲಿ ಅಕ್ರಮ ನೇಮಕಾತಿಗಳ ಹಾವಳಿ ಹೆಚ್ಚಾಗಿದ್ದು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾನೂನುಬಾಹಿರವಾಗಿ ಅಕ್ರಮ ನೇಮಕಾತಿಗಳನ್ನ ಮಾಡಲಾಗಿದ್ದು, ಸರ್ಕಾರಕ್ಕೆ ಹಾಗೂ ಸಾರ್ವಜನಿಕರ ತೆರಿಗೆ ಹಣಕ್ಕೆ ಮಂಕುಬೂದಿ ಎರಚಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಮೈಸೂರು ಜಿಲ್ಲಾ ಪಂಚಾಯತ್ ಹಿನಕಲ್ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಪೂರ್ವ ಅನುಮತಿ ಪಡೆಯದೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹೇಮಂತ್ ಕುಮಾರ್ ಈ ರೀತಿ ಪ್ರಮಾದ ಎಸಗಿದ್ದು, ಬಿಲ್ ಕಲೆಕ್ಟರ್ ಹುದ್ದೆಗೆ ಪ್ರಸನ್ನ ಹಾಗೂ ಗುಮಾಸ್ತ ಹುದ್ದೆಗೆ ಶಿಲ್ಪಾ ಎಂಬುವವರನ್ನ ನಿಯಮಾನುಬಾಹಿರವಾಗಿ ನೇಮಿಸಿಕೊಳ್ಳಲಾಗಿದೆ. ಕ್ರಿಮಿನಲ್ ಪ್ರಕರಣ ಸ್ವರೂಪವುಳ್ಳ ಮತ್ತು ರೌಡಿ ಶೀಟರ್ ಚಾಲ್ತಿಯಲ್ಲಿರುವ ಅಪರಾಧಿಯನ್ನ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ಮೂರರ ವಿರುದ್ಧವಾಗಿ ರೋಹಿತ್ ಎಂಬಾತನನ್ನು ಡಾಟಾ ಆಪರೇಟರ್ ಕ್ಲರ್ಕ್ ಹುದ್ದೆಗೆ ನಿಯೋಜಿಸಿಕೊಳ್ಳಲಾಗಿದೆ. ಹೊಸದಾಗಿ ಮೇಲ್ದರ್ಜೆಗೇರಿಸುವ ಹೂಟಗಳ್ಳಿ ನಗರಸಭೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದು, ಈ ರೀತಿ ಅಕ್ರಮವಾಗಿ ನಿಯೋಜಿಸಿಕೊಂಡಿರುವ ಸಿಬ್ಬಂದಿಗಳ ವಿರುದ್ಧ ಜಿಲ್ಲಾ ನಗರಾಭಿವೃದ್ಧಿ, ಜಿಲ್ಲಾ ಕೋಶ, ಜಿಲ್ಲಾಧಿಕಾರಿಗಳ ಕಚೇರಿಗೆ ದಾಖಲೆ ಸಹಿತ ದೂರು ನೀಡಲಾಗಿದೆ. ಇವರನ್ನ ಸೇವೆಯಿಂದ ವಜಾ ಮಾಡುವಂತೆ ಮೇಲಧಿಕಾರಿಗಳಿಂದ ಆದೇಶ ಬಂದರೂ ರಾಜಕೀಯ ಪ್ರಭಾವದಿಂದ ಇವರನ್ನ ಸೇವೆಯಿಂದ ವಜಾಗೊಳಿಸದೆ ವೇತನವನ್ನು ನೀಡಿರುವ ಅಂಶ ಬೆಳಕಿಗೆ ಬಂದಿದೆ.
ಮೈಸೂರಿನ ಹಿನಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆದಂಥ ಹಗರಣ. ಇಲ್ಲಿ ಏನಂತಂದರೆ, ಹಗರಣ ಅಂತ ಅನ್ನೋದಕ್ಕಿಂತ ಅನಧಿಕೃತವಾಗಿ ಹುದ್ದೆಗೆ ನಿಯೋಜನೆಗೊಂಡಿರೋದು ಶ್ರೀ ಪ್ರಸನ್ನ ಮತ್ತು ಶಿಲ್ಪಾ ಹಾಗೂ ಎಂ ರೋಹಿತ್. ಈತ ಎಂ ರೋಹಿತ್ ಅನ್ನೋ ವ್ಯಕ್ತಿ ರೌಡಿ ಶೀಟರ್ ಆಗಿದ್ದು, ಇವನು ಹುದ್ದೆಗೆ ನಿಯೋಜನೆಗೊಳ್ಳುವ ಮುನ್ನವೇ ಅವನು ಅವನ ಮೇಲೆ ಮೂರು ಪ್ರಕರಣಗಳು ದಾಖಲಾಗಿದೆ ವಿಜಯನಗರ ಪೊಲೀಸ್ ಠಾಣೆಯಲ್ಲಿ. ಅದಾದ ನಂತರ ಆ ವ್ಯಕ್ತಿಗೂ ಸಹ ಹುದ್ದೆ ನೀಡಿರೋದು ದಾಖಲೆ ಸಮೇತ ನಾನು ಬಿಡುಗಡೆ ಮಾಡ್ತೀನಿ ಬೇಕಾದ್ರೆ. ಆದರೆ ಶ್ರೀ ಪ್ರಸನ್ನ ಮತ್ತು ಶಿಲ್ಪಾ, ಶ್ರೀಮತಿ ಶಿಲ್ಪಾ ಇವರು ಕೆಲ ಕರ್ತವ್ಯಕ್ಕೆ ನಿಯೋಜನೆಗೊಂಡ ನಂತರ ಅವ್ರನ್ನ ಪೂರ್ವಾನುಮತಿ ಪಡೆದಿಲ್ಲ, ಅವ್ರನ್ನ ಬಿಡುಗಡೆಗೊಳಿಸಿ ಅವರಿಗೆ ವೇತನ ಪಾವತಿ ಮಾಡಿರೋದನ್ನ ಸರ್ಕಾರದ ನಿಧಿಗೆ ಜಮೆ ಮಾಡಿ ಅಂತೇಳಿ ತಿಳಿಸಿದ್ರು ಸಹ ಇದುವರೆಗೂ ಸರ್ಕಾರದ ಜಮೆ ನಿಧಿಗೆ ಜಮೆ ಮಾಡದೇ ಇರುವುದು ಹಾಗೂ ಇವರನ್ನ ಈ ಕರ್ತವ್ಯದಲ್ಲಿ ಮುಂದುವರಿಸಿ ನಗರಸಭೆ ಹೂಟಗಳ್ಳಿ ಅಲ್ಲೂ ಸಹ ಹುದ್ದೆಗೆ ಮುಂದುವರಿಸಿರೋದು ಕಂಡುಬಂದಿರುತ್ತೆ. ಅಲ್ಲೂ ಸಹ ಅವ್ರಿಗೆ ವೇತನ ಪಾವತಿ ಆಗ್ತಾ ಇದೆ. ಆ ವೇತನ ಪಾವತಿ ಮಾಡೋದು ಸರ್ಕಾರದ ನಿಧಿಗೆ ಯಾರು ಅದನ್ನ ಜಮೆ ಮಾಡ್ತಾರೆ ಅನ್ನೋದೇ ಇಲ್ಲಿ ಯಕ್ಷ ಪ್ರಶ್ನೆ ಆಗಿರುತ್ತೆ. ಆದರೆ ಪಂಚಾಯಿತಿದು ಮತ್ತು ನಗರಸಭೆ ಊಟಗಳಲ್ಲಿ ಏನು ಅವ್ರ ವೇತನ ಪಾವತಿಯಾಗಿದೆ ಸರ್ಕಾರ ನಿಧಿಗೆ ಜಮೆ ಮಾಡಬೇಕು, ಇವ್ರನ್ನ ಕಡ್ಡಾಯವಾಗಿ ಬಿಡುಗಡೆಗೊಳಿಸಬೇಕು. ಈ ರೀತಿ ಅನಧಿಕೃತವಾಗಿ ನಿಯೋಜನೆಗೊಂಡಿರುವಂಥ ಪ್ರಸನ್ನ, ಶಿಲ್ಪಾ ಹಾಗೂ ಎಂ ರೋಹಿತ್ ವಿರುದ್ಧ ಸರ್ಕಾರಕ್ಕೆ, ಜಿಲ್ಲಾಧಿಕಾರಿ ಅವರಿಗೆ, ಸಿ ಇ ಅವರಿಗೆ ದೂರು ನೀಡಿರ್ತೇನೆ. ಇದುವರೆಗೂ ಮೀನಾಮೇಷ ಮಾಡ್ತಾ ಅವ್ರನ್ನ ಬಿಡುಗಡೆಗೊಳಿಸ್ತಾ ಇಲ್ಲ. ದಯಮಾಡಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ನಾನು ಮೈಸೂರು ಸಾಮಾಜಿಕ ಕಾರ್ಯಕರ್ತಾದ ಎಂ ಸಿ ಆನಂದಾಗಿ ಪಡವರಳ್ಳಿ. ನಾನು ಇದ್ರ ಬಗ್ಗೆ ಹಲವಾರು ದೂರು ಕೊಟ್ಟಿರ್ತೀನಿ. ನೀವುಗಳು ಇದುವರೆಗೂ ಯಾವುದೇ ರೀತಿ ಕ್ರಮ ತೆಗೆದುಕೊಳ್ಳೋದಕ್ಕೆ ಮೀನಾಮೇಷ ಮಾಡ್ತಾ ಇದ್ದೀರಿ. ದಯಮಾಡಿ ಇಂಥ ಅನಧಿಕೃತ ಕಾರ್ಯಗಳನ್ನು ಸರ್ಕಾರದ ಇಲಾಖೆಗಳಲ್ಲಿ ನಡಿಬಾರ್ದು. ಇವರನ್ನು ಕಡ್ಡಾಯವಾಗಿ ಇವ್ರನ್ನ ಬಿಡುಗಡೆಗೊಳಿಸಬೇಕು ಎಂದು ನಾನು ಒತ್ತಾಯಿಸಬಹುದು. ಪ್ರತಿಯೊಂದು ಸರ್ಕಾರದಿಂದ ಇವ್ರನ್ನ ಪೌರಸಭೆ ವಿರುದ್ಧಗೆ ತಗೊಳ್ಬಾರ್ದು ತಡೆ ಹಿಡಿಯಲಾಗಿದೆ. ಇವ್ರ ಬಗ್ಗೆ ರೌಡಿ ಶೀಟರ್ ಏನಿದೆ, ರೌಡಿ ಶೀಟರ್ ಇದು, ಅವ್ರ ಬಗ್ಗೆ ಇರುವಂಥ ಕಡ್ಡಾಯವಾಗಿ ನಿಧಿಗೆ ಜಮೆ ಮಾಡಬೇಕಂತೇಳಿ ಅವರು ಬಿಡುಗಡೆಗೊಳಿಸಿರೋ ದಾಖಲೆಗಳು ಹಾಗೂ ಇವ್ರ ಮೇಲೆ ಪ್ರಥಮ ಮಾಹಿತಿ ವರದಿ ಇರುವಂಥ ಎಫ್ ಐ ಆರ್ಗಳು ಪೊಲೀಸ್ ವಿಜಯನಗರ ಪೊಲೀಸ್ ಠಾಣೆದು ಇದೆ. ಇವ್ರನ್ನ ಕಡ್ಡಾಯವಾಗಿ ಬಿಡುಗಡೆಗೊಳಿಸಬೇಕು. ನಾನು ಯಾವುದೇ ಪ್ರಕರಣ ಈ ಪ್ರಕರಣದಲ್ಲಿ ದಾಖಲೆ ಇಲ್ಲದೆ ನಾನು ಯಾವುದೇ ರೀತಿ ನಾನು ಮಾತಾಡ್ತಾ ಇಲ್ಲ. ದಾಖಲೆಗಳಿದೆ, ದಾಖಲೆ ಸಮೇತ ನಿಮಗೆ ಆಲ್ರೆಡಿ ದೂರು ಕೊಟ್ಟಿದ್ದೀನಿ. ಇವ್ರನ್ನ ಕಡ್ಡಾಯವಾಗಿ ಬಿಡುಗಡೆಗೊಳಿಸಬೇಕು. ಇವರಿಗೆ ಪಾವತಿ ಮಾಡಿರೋ ವೇತನ ಸರ್ಕಾರದ ನಿಧಿಗೆ ಜಮೆ ಮಾಡಬೇಕು.